ಏನ್ರದಿದ್ದು ಉಳುದ್ದು ಜಾಸ್ತಿ ಇದ್ರೇನಾ ಕಮ್ಮಿ ಇದ್ರೇನಾ ಇದು ಹಾಕ್ಕೊಂಡು ಹೊಡಿಯೋದು?
ಉಳುದು. ಜಾಸ್ತಿ ಇದ್ದರೆ.
ಜಾಸ್ತಿ ಇದ್ದರೆ ಮಾತ್ರನಾ? ಇದು
ಇದು ನುಸಿಕೆ.
ನುಸಿ ಇರೋದಕ್ಕೆ.
ಹ್ಞೂ.
ಇದು
ಎರಡು ಒಂದೇ.
ಎರಡು. ಇದು ಎಷ್ಟು ಲೀಟ್ರಕ್ಕ? ಇನ್ನೂರು ಲೀಟ್ರಕ್ಕ?
ಇನ್ನೂರು.
ಇದು ನುಸಿಕೆ. ಇದು ಕಾಲು ಕಾಲು ಲೀಟ್ರ ಇದು
ಕಾಲು ಕಾಲು.
ಕಾಫಿ ರೋಗಕ್ಕ.
ಕಾಲು.
ನೋಡಿ ಫ್ರೆಂಡ್ಸ್, ಎಲ್ಲ ಕೇಳಿಸ್ಕೊಂಡ್ರಲ್ವಾ ಏನೇನು ಔಷಧಿ ಹೊಡಿಬೇಕು ಚಿಗರಿಕಾಯಿಗೆ ಅಂತ. ಕಾಫಿ ರೋಗಕ್ಕೆ, ನುಸಿಗೆ ಎಲ್ಲ ಹಾಕ್ಕೊಂಡು ಹೊಡಿ ಹೊಡಿಬೇಕು ಫ್ರೆಂಡ್ಸ್. ನಿಮಗೆ ಯೂಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಾವು ಹೊಡಿತಾಯಿದ್ದೀವಿ ಗಿಡಕ್ಕೆ, ಹೊಡ್ಕೊಂಡು ಬರ್ತಾಯಿದ್ದೀವಿ.
ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವಾಗ ಟೈಮ್ ಬಂದು ಒಂದೂವರೆ ಆಗಿದೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ, ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ತಿರ್ಗಾ ತೋಟಕ್ಕೆ ಹೋಗಿ ಔಷಧಿ ಹೊಡೆದು, ತಿರ್ಗಿ ಮನೆಗೆ ಬಂದು ಊಟ ಮಾಡಿಬಿಟ್ಟು ಇವಾಗ ತಿರ್ಗಾ ತೋಟಕ್ಕೆ ಹೋಗ್ತಾಯಿದ್ದೀನಿ. ತುಂಬ ಕೆಲಸ, ಅದಕ್ಕೆ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತೋಟಕ್ಕೆ ಏನು ಕೆಲಸಕ್ಕೆ ಹೋಗ್ತಾಯಿದ್ದೀನಿ ಅಂದರೆ ಚಿಕ್ಕಡಿಕಾಯಿ ಕೀಳಬೇಕು ಫ್ರೆಂಡ್ಸ್. ನಾನು ಇದು ಚಿಕ್ಕಡಿಕಾಯಿ ಕೀಳೋಕ್ಕೆ ಹೋಗಿ ಹೋಗ್ಬೇಕು ಇವಾಗ. ಹೋಗ್ಬಿಟ್ಟು ಚಿಕ್ಕಡಿಕಾಯಿ ಕಿತ್ಕೊಂಬರೋ ಅಷ್ಟೊತ್ತಿಗೆ ಸಾಯಂಕಾಲ ಆರು ಗಂಟೆ ಆಗುತ್ತೆ. ಆ ಅಕ್ಕನವರು ಇಬ್ಬರು ಬರ್ತಾರೆ, ಒಂದು ಅಪ್ಪ ಬರ್ತೈತೆ. ಅವ್ರು ಮೂರು ಜನ, ನಾವಿಬ್ಬರು, ನಮ್ಮ ಯಜಮಾನ್ರು, ನಾವು, ನಾನು ಹೋಗಿ ಕಿತ್ತು ಕೀಳ್ತೀವಿ ಐದು ಜನ. ಬನ್ನಿ ನೋಡಿಸ್ತೀನಿ ನಮ್ಮ ತೋಟ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಯಾರೆಲ್ಲ ನನ್ನ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರೆಲ್ಲ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಒಂದು ಲೈಕ್ ಕೊಡಿ ಪ್ಲೀಸ್. ನಾನು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬು ಮಾಡ್ಕೊತಾ ಇಲ್ಲ, ಲೈಕು ಮಾಡ್ತಾಯಿಲ್ಲ. ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಹೋಗೋಣ.
ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಅಕ್ಕಪಕ್ಕ ಇರೋ ತೋಟ, ರೋಜಾ ಗಿಡ, ಶಾವಂತಿಗೆ ಎಲ್ಲನೂ, ಸೊಪ್ಪು ಎಲ್ಲನೂ ಹಾಕಿದ್ದಾರೆ ಅಕ್ಕಪಕ್ಕ. ನೋಡಿ, ಇದು ಈ ಗಿಡಗಳೆಲ್ಲ ಚೆನ್ನಾಗಿದೆ. ಆ ಪಕ್ಕದ ತೋಟನೇ ನಮ್ಮದು ಚಿಕ್ಕಡಿಕಾಯಿ.
ಏನಕ್ಕೆ ರೀ ನಾವು ಬಂದಿರೋದು?
ಹಾಂ, ಕಾಯಿ ಕೇಳಕ.
ಏನಕ್ಕೆ ಬಂದಿರೋದು? ಕಾಯಿ ಕೀಳ್ದಿರ ಫೋನ್ ನೋಡ್ತಾ ಇದೀಯಾ?
ಅವ್ರು ಬರ್ಲಿರ.
ಅವ್ರು ಬಂದ್ರೇ ಕಾಯಿ ಕೀಳೋದು. ನೋಡಿ ಫ್ರೆಂಡ್ಸ್, ಕಾಯಿ ಕೀಳೋಣ ಅಂತ ಕರೆಸ್ಬಿಟ್ಟು ಇಲ್ಲಿ ನೋಡಿ ಫೋನ್ ನೋಡಿಸ್ತಾ ನೋಡ್ತಾ ಇದ್ದಾರೆ.
ಏ ನಡಿ. ಫೋನು ಫೋನಿಂದನೇ ಕೆಟ್ಟೋಗೋದು ಜನ ನೋಡಿ. ಈ ಥರ ಕುತ್ಕೊಂಡು ಗಾಡಿ ಮೇಲೆ ಬಿಸಿಲು ಬೇರೆ, ಕಾಯಿ ಕೀಳಬೇಕು ನೋಡಿ ಹೆಂಗೆ ಫೋನ್ ನೋಡ್ಕೊಂಡು ಕೂತವ್ರಿ. ಹೇ ಎದೋಳ್ ಮೇಲೆ.
ನಿಮಗೆಲ್ಲ ನೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಚಿಗರಿಕಾಯಿ ನಾವು ಕೀಳ್ತಾ ಇರೋದು ನೋಡ. ಅಕ್ಕ ಬಂದಿದ್ದಾರೆ, ಇನ್ನೊಂದು ಅಕ್ಕ ಮಿಸ್ ಆಗಿದೆ, ಇನ್ನು ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಮೂರು ಜನ ಕೀಳ್ತಾ ಇದ್ದೀರಿ. ತಿರ್ಗಾ ಅಯ್ಯಪ್ಪ ಒಬ್ಬರು ಕೀಳ್ತಾ ಇದ್ದಾರೆ ನೋಡಿ, ಹಂಗೆ ಕೀಳ್ತಾ ಇದ್ದೀವಿ. ನಮ್ಮದು ಸ್ವಲ್ಪ ರೋಗ ಹೊಡೆದ್ಬಿಟ್ಟೈತೆ, ರೋಗ ಹೊಡೆದಿದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ಬುಟ್ಟೆಯಲ್ಲಿ ಚಿಕ್ಕಡಿಕಾಯಿ ಎತ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಇವಾಗ ಮೂಟೆಗೆ ಹಾಕ್ತಾಯಿದ್ದಾರೆ ಅಕ್ಕ. ಇವಾಗ ಅದನ್ನೆಲ್ಲ ನಾನು ಚೆನ್ನಾಗಿ ಕುಲ್ ಕುಕ್ಕಬೇಕು ಕ್ಲೀನಾಗಿ. ಆಮೇಲೆ ನೋಡಿ ಇವಾಗ ನಾಲ್ಕು ಗಂಟೆ ಹಂಗೆ ಟೀನೂ ರಸ್ ತಗೊಂಬಂದಿದ್ದಾರೆ, ಎಲ್ಲ ತಿಂತಾಯಿದ್ದೀರಿ ನೋಡಿ. ಅವರಿಬ್ಬರು ಅಕ್ಕ ನೋಡಿ, ಅಯ್ಯಪ್ಪ ಒಂದು, ಅದು ನಮ್ಮ ಯಜಮಾನ್ರು, ಅವರು ನೆಂಟರೇನೋ ಬಂದಿದ್ದಾರೆ, ಅಕ್ಕ ಅವ್ರ ನೆಂಟರು. ರಸ್ ತಿಂತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ನಾಲ್ಕು ಗಂಟೆಗೆ ಇಸ್ಕೊಂಬಂದ್ಬಿಡ್ತಾರೆ ಫ್ರೆಂಡ್ಸ್. ಅಯ್ಯೋ ಆಮೇಲೆ ನೋಡಿ ಇಲ್ಲಿ ನಾವು ಸಾಯಂಕಾಲ ಆರು ಗಂಟೆಗೆ ಬಂದ್ವಲ್ಲ, ಹಂಗೆ ಚಿಕ್ಕಡಿಕಾಯಿ ಹಾಕ್ಕೊಂಡು ಕೆಳಗಡೆ ಎಲ್ಲ ನಾವು ಆಯ್ತಾಯಿದ್ದೀವಿ. ಜಿ ಗಲೀಜಿರುತ್ತಲ್ಲ ಅದೆಲ್ಲ ನಾವು ಹಾಯ್ಕೊತಾ ಇದ್ದೀವಿ ಫ್ರೆಂಡ್ಸ್. ಕ್ಲೀನಾಗಿ ಹಾಯ್ಕೊತೀವಿ, ಗಲೀಜೆಲ್ಲ ಹಾಕಲ್ಲ. ತಿರ್ಗಾ ಬಲ್ತಿರೋ ಕಾಯೆಲ್ಲ ಸಪ್ರೇಟು, ಗಲೀಜು ಸಪ್ರೇಟು ಹಿಂಗಿಡ್ಸ್ಕೊಂಬರ್ತೀರಿ ನೋಡಿ. ಅಲ್ಲಿ ಉಡ್ಡೆ ಹಾಕಿದ್ದಾರೆ ನಮ್ಮ ಯಜಮಾನ್ರು ನೋಡಿ, ಅದೇನೇ ಗಲೀಜು ತಿರ್ಗಾ ಬಲ್ತಿರೋದು ಎರಡು ಮಿಕ್ಸ್ ಮಾಡಿದ್ದಾರೆ ನಮ್ಮ ಯಜಮಾನ್ರು. ಇವಾಗ ಒಂದು ಮೂಟೆ ಆಯ್ದಿದ್ದಾಯಿತು, ಇನ್ನೊಂದು ಮೂಟೆ ಹಾಕ್ತಾಯಿದ್ದಾರೆ ನಮ್ಮ ಯಜಮಾನ್ರು. ಇವಾಗ ನನ್ನ ಕೈಯಲ್ಲಿ ಅದನ್ನು ಎತ್ತೋಕ್ಕಾಗಲ್ಲ, ಅದಕ್ಕೆ ಅವರೊಬ್ಬರೇ ಎತ್ತಿ ಹಾಕ್ತಾಯಿದ್ದಾರೆ ಕೆಳಗಡೆ ಮೂಟೆಯಿಂದ. ಇಲ್ಲಿ ನನ್ನ ಮಗಳು ಫಸ್ಟ್ ಫಸ್ಟ್ ಮೂಟೆ ಅವಳ ಕೈಯಲ್ಲೇ ನಾವು ತುಂಬಿಸ್ತೀರಿ. ಯಾಕೆ ತುಂಬಿಸ್ತೀರಿ ಅಂದರೆ ಅವಳ ಕೈಯಲ್ಲಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅದಕ್ಕೆ ಅವಳ ಕೈಯಲ್ಲಿ ತುಂಬಿಸೋದು. ಇದು ನನ್ನ ಮಗ ನೋಡಿ ಹಿಡ್ಕೊಂಡಿದ್ದಾರೆ, ಹಿಡ್ಕೊಂಡಿದ್ದಾನೆ ನನ್ನ ಮಗ. ಅಂದರೆ ನಮಗೆ ಸಪೋರ್ಟಾಗಿರ್ತಾರೆ ನನ್ನ ಮಕ್ಕಳು, ಏನು ಬೇಕೋ ಅದು ಮಾಡಿಕೊಡ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲ ಆಮೇಲೆ ಎಲ್ಲ ತುಂಬಿಸಿದ್ದೆಲ್ಲ ಆಯಿತು. ಇವಾಗ ತೂಕ ಹಾಕ್ತಿದ್ದಾರೆ ಫ್ರೆಂಡ್ಸ್. ಹತ್ತು ಹತ್ತು ಕೆ ಜಿ ತೂಕ ಹಾಕಬೇಕು ಫ್ರೆಂಡ್ಸ್. ಇಲ್ಲಿ ಹತ್ತತ್ತು ಕೆ ಜಿ ತೂಕ ಹಾಕ್ಬಿಟ್ಟು ಸೈಡ್ಗೆ ಇಕ್ಕೊಳ್ಬೇಕು. ಈ ಸೈಡ್ಗೆ ಇಕ್ಕೊಂಡು ಅದು ಎಲ್ಲ ನಾನು ನನ್ನ ಮಗಳೇ ಮಾಡಿಕೊಡ್ತಾಳೆ ನಮಗೆ, ನಮಗೇನು ಹೇಳಲ್ಲ ಅವಳು, ಮಾಡಮ್ಮ ಅಂದರೆ ಮಾಡಿಕೊಡ್ತಾಳೆ. ಆ ಕಡೆ ನಮ್ಮ ಯಜಮಾನ್ರು ಮೂಟೆ ಎಲ್ಲನೂ ದಾರದಲ್ಲಿ ಹೊಲಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಆ ಕಡೆ ನೀವು ನೋಡ್ತಾ ಇರ್ಬೋದು, ಹೊಲಿತಾ ಇದ್ದಾರೆ. ಎಲ್ಲನೂ ಜೋಡಿಸ್ಬಿಟ್ಟು ನಾವು ಮಲ್ಕೊತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. Bye friends.